ಹಿಡ್ಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಬಿಡಲು ಕೈಗೊಂಡಿರುವ ಕಾಮಗಾರಿಕೆಯನ್ನು 2 ದಿನಗಳ ಒಳಗಾಗಿ ನಿಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಕರವೇ ಶಿವರಾಮೇಗೌಡ ಬನದ್ ಆಗ್ರಹಿಸಿದ್ರು. ಈ ಕುರಿತು ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕರವೇ ಶಿವರಾಮೇಗೌಡ ಬನದ್ ಬೆಳಗಾವಿ ಜಿಲ್ಲಾಧ್ಯಕ್ಷ WajeedHirekodi ಮಾತನಾಡಿ, ಬೆಳಗಾವಿಯ ಅನೇಕ ಸಮಸ್ಯೆಗಳ ಪರಿಹಾರಕ್ಕೆ ಕರವೇ ಶಿವರಾಮೇಗೌಡ ಬನದ್ ಸತತವಾಗಿ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಹಿಡ್ಕಲ್ ಡ್ಯಾಂ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಹರಿಸುತ್ತಿರುವುದು ಸರಿಯಲ್ಲ. ಕಾಮಗಾರಿ ಬಂದ್ ಆಗಿದೆ ಎಂದು ತಿಳಿದಿದ್ದೆವು. ಈಗ ಗುಪ್ತವಾಗಿ ಕಾಮಗಾರಿ ಆರಂಭಿಸಿ ನೀರು ಹರಿಸುವ ಹುನ್ನಾರದಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ಹಿಡಕಲ್ ಜಲಾಶಯದ ನೀರನ್ನು ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಬಿಡಬಾರದೆಂದು ನಾವು ಆಗ್ರಹಿಸುತ್ತೇವೆ. ಕಾಮಗಾರಿ ಮುಂದುವರೆದಿದೆ, ಆದರೆ ಕಾಮಗಾರಿ ಪ್ರದೇಶಕ್ಕೆ ಹೋಗಿ ನಾವು ಹೋರಾಟದ ಮೂಲಕ ನಿಲ್ಲಿಸುತ್ತೇವೆ ಎಂದರು.
ಹಿಡ್ಕಲ್ ಡ್ಯಾಮ್ದು ಒಂದು ಜಲಾಶಯವನ್ನು ನೀರನ್ನು ನಮ್ಮ ಜಿಲ್ಲೆಯನ್ನು ಬೇರೆ ಜಿಲ್ಲೆಯಲ್ಲಿ ನೀರನ್ನು ತಗೋತಾ ಇದ್ರಂತ ಅದು ನಡಕ್ಕೆ ಒಂದೇ ಸಾಕಷ್ಟು ಮನವಿಯನ್ನು ಮಾಡ್ಕೊಂಡು ಕೂಡ ನಾವು ಬಂದನ್ನು ಮಾಡಿದ್ವಿ. ಆದರೂ ಈಗ ಕಾಮಗಾರಿಯನ್ನು ಬಂದಾಗಿದ್ದೇವೆ ಅಂತ ನಾವು ತಿಳ್ಕೊಂಡು ನಾವು ಇಷ್ಟು ದಿವಸನೂ ನಾವು ಸಮಾಸ್ಕೊಂಡು ಹೋಗ್ತಾ ಇದ್ವಿ. ಈಗ ಬರ್ತಾ ಬರ್ತಾ ಮತ್ತು ಕಾಮಗಾರಿಯನ್ನು ರಾತಾರಾತ್ರಿಯನ್ನು ಕಾಮಗಾರಿಯನ್ನು ಚಾಲೂ ಮಾಡ್ತಾ ಇದ್ದಾರೆ. ರಾತಾರಾತ್ರಿಯನ್ನು ಕೆಲಸ ಮಾಡ್ತಾ ಇದ್ದಾರೆ. ರಾತಾರಾತ್ರಿ ಇವು ಏನೋ ನೀರು ಬಿಡುಗಡೆಯನ್ನು ಮಾಡುವಂತ ಪಾಸ್ ಮಾಡ್ತಾ ಇದ್ದಾರೆ. ನಮ್ಮ ಯಾವುದೋ ಸರ್ಕಾರ ಆಗಿರ್ಬೋದು, ನಮ್ಮ ಜಿಲ್ಲೆಯಿಂದ ಬೆಳಗಾವಿ ಜಿಲ್ಲೆಯಿಂದ ನೀರನ್ನು ಬೇರೆ ಜಿಲ್ಲೆಗೆ ಬಿಡುವಂತ ಅವಕಾಶ ಮಾಡಿಕೊಡ್ಬಾರ್ದು ಅನ್ನುವಂತ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಒತ್ತಡವನ್ನು ಮಾಡ್ತಾ ಇದ್ವಿ. ಅದು ಎಲ್ಲೇ ಕಾಮಗಾರಿಯನ್ನು ನಡೆದಿದೆ ಅದೇ ಜಗತ್ತಿನಲ್ಲಿ ಹೋಗಿ ಆ ಕಾಮಗಾರಿಯನ್ನು ಸ್ಟಾಪನ್ನು ಮಾಡಿ ಅದನ್ನು ಒಳ್ಳೆ ಮಣ್ಣು ಮುಚ್ಚಿ ಅದನ್ನೆಲ್ಲ ಸ್ಟಾಪ್ ಮಾಡ್ಕೊಂಡು ಕಾಮಗಾರಿಯನ್ನು ನಾವು ನಿಂದಿರಿಸುವಂತ ಕೆಲಸ ನಾವು ಮಾಡ್ಬೇಕಂತ ನಾವು ತೀರ್ಮಾನ ತಗೊಂಡಿದ್ವಿ.
ನಮ್ಮ ಜಿಲ್ಲೆಯ ಅಗತ್ಯ ನೀರಿನ ವ್ಯವಸ್ಥೆ ನೋಡಿಕೊಳ್ಳದೆ ನೀರನ್ನು ಬೇರೆ ಜಿಲ್ಲೆಗೆ ಕೊಡುವ ರಾಜಕಾರಣಿಗಳಿಗೆ ನಾಚಿಕೆ ಆಗಬೇಕು. ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಬಿಡುವ ಕಾಮಗಾರಿಕೆಯನ್ನು 2 ದಿನದಲ್ಲಿ ನಿಲ್ಲದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದೆಂಬ ಎಚ್ಚರಿಕೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ಜಿಲ್ಲಾ ಉಪಾಧ್ಯಕ್ಷ ಅಕ್ಬರ್ ಕಡೇಕರ್, ಕಾರ್ಯದರ್ಶಿ ಸಲೀಂ ತಾನೆ ಖಾನ್, ಮಹಾದೇವಿ ಕೋಳಿ, ಅನ್ನಪೂರ್ಣ ಅಸೋಕರ್, ಶೋಭಾ ನವಲ್ಗುಂದಿ, ಜಗನ್ನಾಥ್ ಬಾವನಿ ಇತರರು ಉಪಸ್ಥಿತರಿದ್ದರು. Sankalp Shinde, KMM Kannada news, Belagavi.